ಅಪರೂಪದಿಂದ ಒಂದು ಮಗನಿಗೆ ಜನ್ಮ ಕೊಟ್ಟರು.
ಹೌದು.
ಅವ ರಾಜಮನೆತನದಾಗ ರಾಜಪಿಂಡ ಬೆಳೀತಿತ್ತು. 21 ವಯ ಭರ್ತಿ ಬತ್ತು ಮಗನಿಗೆ.
ಹೌದು.
ಅಪ್ಪನ ಕಾಲದ ಚಪ್ಪಲ ಮಗನಿಗೆ ಬರ್ಲಗತ್ತು. ಸುದೇಷ್ಣ ರಾಣಿ ಮನಿ ಒಳಗ ಮನ್ಕೊಂಡ ಬಳಕ ಗಂಡಗೆ ಹೇಳ್ತಾಳ, ರಾಜರ ಏನು ವಿಚಾರ ಮಾಡಿರಿ?
ರಾಜರ ಹೌದು.
ಏನು ಅಂತೇಳಿ ಕೇಳ್ದ.
ಹೌದು.
ನಿಮ್ಮ ಕಾಲನ ಚಪ್ಪಲ ಮಗನಿಗೆ ಬರ್ಲಗತ್ತವ, ಸುಂದರವಾದಂತ ಒಂದು ಕನ್ಯಾ ತೆಗೆದ ಮಗನ ಲಗ್ನ ಮಾಡ್ರಿ.
ಹೌದು ಹೌದು.
ಪುರೋಹಿತರಿಗೆ ಹೋಗಿ ಮಗನ ಜಾತಕ ತೆಗಿರಿ ಅಂದ ಬಳಕ ಒಳ್ಳೆ ಪಂಚಾಂಗ ಹೇಳವ್ರಿಗೆ ಪುರೋಹಿತರ ಬಲ್ಲಿ ಹಾದ ಮರುದಿವಸ ಸೋಮಕಾಂತ ರಾಜ ಹೋಗಿ ಪುರೋಹಿತರ ಬಲ್ಲಿ ಮುಂದೆ ಹೋಗಿ ಕುತ್ತ ಮಗನ ಹೆಸರಲ್ಲಿ ಜಾತಕ ತೆಗೆದು ನೋಡ್ತಾನ.
ಹೌದು.
ಪಂಚಾಂಗ ಪುರೋಹಿತ ಏನ ಪಂಚಾಂಗ ಹೇಳಮಿದ್ದ ದಿಂಗ್ ಬರದು ಕಣ್ಣೀರು ತೆಗೆದಳ್ಳಗತ್ತ.
ಹೌದು ಹೌದು ಹೌದು.
ರಾಜ ಅಂದ, ಯಾಕೆ ದುಃಖ ಆಗತ್ತ, ಏನಾಗ್ಯದ ಹೇಳ್ರಿ.
ಹೌದು.
ಹೇಳಬೇಕಂತ ಖರೆ ಮನಸ್ಸು ಒಪ್ಪಲ್ಲ ಅಂತ ಹೇಳ್ದವ.
ಹೌದು.
ಯಾರಿಲ್ಲ ಹೇಳ್ರಿ ಅಂದಾಗ ರಾಜರ, ಯಾವ ದಿನ ಮಗನ ಲಗ್ನ ಮಾಡ್ತೀರಿ ನೋಡು.
ಹೌದು.
ನೋಡ್ರಿ, ಯಾವ ದಿನ ಮಗನ ಲಗ್ನ ಮಾಡ್ತೀರಿ?
ಹೌದು.
ಸಸಿ ಮನೆಗೆ ಯಾವಾಗ ಕಾಲ ಇಡ್ತಾಳ ಅಂದ ನಿನ್ನ ಮಗನ ಸಾವ ಬರದ ಅಂತ ಹೇಳದ.
ಹೌದು ಹೌದು ಹೌದು.
ಸಾವ ಬರದವ ಯಾರು?
ಸೂತ್ರಧಾರಿ.
ಇಲ್ಲಿ ವಿಷಯ ಹತ್ತದ ನೋಡ್ರಿ.
ಹೌದು.
ಸಾವ ಬರದವ ಸೂತ್ರಧಾರಿ.
ಹೌದು.
ಯಾವ ದಿನ ಸಸಿ ಮನೆಗೆ ಬರ್ತಾಳ, ಹೊಸ್ತಿರ ಒಳಗ ಕಾಲಿಡ್ತಾಳ, ಅಂದೇ ಮಗನ ಪ್ರಾಣ ಹೋಗುದಿತ್ತು.
ಹೌದು ಹೌದು.
ಹೆಂಡತಿಗೆ ಹೋಗಿ ಹೇಳದ ಹಿಂಗರೆ ಆಗ್ಯದಂತ.
ಹೌದು.
ಸುದೇಷ್ಣ ರಾಣಿ ಹೇಳಿದ್ರು, ಮಗನಿಗೆ ಹಂಗೆ ಬಿಟ್ಟೆವಂದ್ರ ಮಗನ ಕಾರ್ಯ ಸುದ್ದ ಆಗಂಗಿಲ್ಲ.
ಏನಂತ? ಹೌದು.
ಎಂದ ಹುಟ್ಟದ ಮಗ ಹಿಂದೆ ಸೈಲಿ.
ಹೌದು.
ಖರೆ ನಮ್ಮ ಮಗನ ಕಾರ್ಯ ಸುದ್ದ ಆಗತ್ತದ, ಖರೆ ಮಗನ ಲಗ್ನ ಮಾಡ್ರಿ.
ಹೌದು ಹೌದು.
ವೈಭವದಿಂದ 10 ಊರಿಗೆಲ್ಲ ಪತ್ರಿಕಾ ಕೊಟ್ಟ.
ಹೌದು.
ಎಲ್ಲರಿಗೆ ನನ್ನ ಮಗನ ಲಗ್ನ ಕಾಲಾಗ ಅಕ್ಕಿ ಕಾಳು ಹಾಕಲಿಕ್ಕೆ ಬರೀ ಅಂದ. ಸುಂದರವಾದ ಕನ್ಯಾ ಗಟ್ಟಿ ಮಾಡ್ದ.
ಹೌದು.
ಊರಿಗೆ ಪೆಂಡಲ ಹ್ಯಾಂಗ ಹೆಣಸಿದ ಮುತ್ತೆಂದು.